ಭಕ್ತಿಗೆ ಸಮರ್ಪಿಸಿದ ಸೀರೆ ಅರ್ಧ ಬೆಲೆಗೆ ಮಾರಾಟ ಆಯ್ತಾ? ಚಾಮುಂಡಿಗೆ ಉಡುಗೊರೆಯಾಗಿ ಬಂದಂತಹ ಸೀರೆಗಳು, ಭಕ್ತರು ಕೊಟ್ಟ ಸೀರೆ ಕಾಳಸಂತೆಯಲ್ಲಿ ಮಾರಾಟ ಮಾಡಲಾಗ್ತಾ ಇದೆ ಅನ್ನೋ ಆರೋಪ ಈಗ ಕೇಳಿ ಬರ್ತಾ ಇದೆ. ಮೈಸೂರು ದಸರಾ ಸಂದರ್ಭದಲ್ಲಿ ನಾಡ ದೇವತೆ ಚಾಮುಂಡೇಶ್ವರಿಗೆ ಭಕ್ತರು ಭಕ್ತಿಯಿಂದ ಬೆಲೆ ಬಾಳುವ ಸೀರೆಗಳನ್ನ ಅರ್ಪಿಸಿರ್ತಾರೆ. ಆ ಸೀರೆ ಈಗ ಅರ್ಧ ಬೆಲೆಗೆ ಮಾರಾಟ ಆಗ್ತಾ ಇದೆಯಾ ಅಂತಹ ಆರೋಪ ಈಗ ಕೇಳಿ ಬರ್ತಾ ಇದೆ. ಭಕ್ತರು ಕೊಟ್ಟಂತಹ ಸೀರೆ ಕಾಳಸಂತೆಯಲ್ಲಿ ಮಾರಾಟ ಆಗ್ತಾ ಇದೆಯಂತೆ. ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ದೂರು ಕೊಟ್ಟಿದ್ದಾರೆ. ಚಾಮುಂಡಿ ಬೆಟ್ಟದ ಕಾರ್ಯದರ್ಶಿ ರೂಪಾ ವಿರುದ್ಧ ಆರೋಪ ಮಾಡಿದ್ದಾರೆ ಸ್ನೇಹಮಯಿ ಕೃಷ್ಣ. ಭಕ್ತರು ಕೊಟ್ಟಂತಹ ಸೀರೆಯನ್ನ ತೆಗೆದುಕೊಂಡು ಹೋಗ್ತಾ ಇರೋ ದೃಶ್ಯ ನೀವು ನೋಡ್ತಾ ಇದ್ದೀರಿ. ವಿಡಿಯೋ ಸಮೇತ ಪೊಲೀಸರಿಗೆ ಸ್ನೇಹಮಯಿ ಕೃಷ್ಣ ದೂರು ಕೊಟ್ಟಿದ್ದಾರೆ. ಲಕ್ಷಾಂತರ ರೂಪಾಯಿ ಬೆಲೆಯ ಸೀರೆಯನ್ನ ಕದ್ದು ಅದನ್ನ ಮಾರಾಟ ಮಾಡಲಾಗ್ತಾ ಇದೆ ಅಂತ ದೂರಿನಲ್ಲಿ ಹೇಳ್ತಾರೆ. ರೂಪಾ ಹಾಗೂ ಸಿಬ್ಬಂದಿ ವಿರುದ್ಧ ಕ್ರಮ ಆಗ್ಲೇಬೇಕು ಅಂತ ಸ್ನೇಹಮಯಿ ಕೃಷ್ಣ ಆಗ್ರಹಿಸಿದ್ದಾರೆ. ಚಾಮುಂಡಿ ಬೆಟ್ಟ ಪ್ರಾಧಿಕಾರದ ಕಾರ್ಯದರ್ಶಿ ರೂಪಾ ಇವರ ವಿರುದ್ಧ ಈಗ ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ದೂರು ಕೊಟ್ಟಿದ್ದಾರೆ. ಮೈಸೂರು ದಸರಾ ವೇಳೆ ಸಾವಿರಾರು ಭಕ್ತರು ತಾಯಿ ಚಾಮುಂಡೇಶ್ವರಿಗೆ ಭಕ್ತಿಯಿಂದ ಸೀರೆಯನ್ನು ಅರ್ಪಿಸಿರ್ತಾರೆ. ಅದನ್ನ ಕದ್ದು ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಮೈಸೂರು ಪ್ರತಿನಿಧಿ ಮಧುಸೂದನ್. ಇದೀಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಮಧು, ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಅವ್ರು ಮಾಡ್ತಾ ಇರುವಂತಹ ಆರೋಪ ಏನು? ಅವ್ರು ಕೊಟ್ಟಂತಹ ದೂರಲ್ಲಿರುವ ಪ್ರಮುಖ ಅಂಶ ಏನು? ಏನು ಉಲ್ಲೇಖ ಮಾಡಿದ್ದಾರೆ?
ವಿನಯ್, ಏನಂತ ಹೇಳಿದ್ರೆ, ಈಗ ಏನು ನಾಡ ದೇವತೆ ಚಾಮುಂಡೇಶ್ವರಿ, ಅದರಲ್ಲೂ ಕೂಡ ಇಡೀ ದಸರಾ ಸಂದರ್ಭದಲ್ಲಿ ದಸರಾಗೆ ಚಾಲನೆ ಕೊಡುವಂತ ಸ್ಥಳ ಆಗಿರ್ತಕ್ಕಂಥ ಚಾಮುಂಡೇಶ್ವರಿ ದೇವಸ್ಥಾನ ಏನಿದೆ, ದೇವಸ್ಥಾನದಲ್ಲಿ ಇರ್ತಕ್ಕಂತ ಅಲ್ಲಿ ಸಾವಿರಾರು ಭಕ್ತಾದಿಗಳು ಪ್ರತಿದಿನ ಏನ್ ಬರ್ತಾರೆ, ಹರಕೆ ರೂಪದಲ್ಲಿ ಕೊಡುವಂತಹ ರೇಷ್ಮೆ ಸೀರೆಗಳೇನಿವೆ ಸೀರೆಗಳೇನಿವೆ ಅದರಲ್ಲಿ ಬೆಲೆ ಬಾಳುವಂತಹ ಸೀರೆಗಳನ್ನ ಈಗ ಚಾಮುಂಡಿ ಪ್ರಾಧಿಕಾರದ ಕಾರ್ಯದರ್ಶಿ ಆಗಿರ್ತಕ್ಕಂಥ ರೂಪ ಅವರು ಸೇರ್ಕೊಂಡು ಅವರ ಜೊತೆಗೆ ಸಿಬ್ಬಂದಿಗಳು ಸೇರ್ಕೊಂಡು ಕಳ್ಳತನದಲ್ಲಿ ಅದನ್ನು ಕದ್ದು ಬೇರೆಡೆಗೆ ಮಾರಾಟವನ್ನ ಮಾಡ್ತಿದ್ದಾರೆ ಅನ್ನೋ ಒಂದು ಆರೋಪವನ್ನ ಮಾಡಿರ್ತಕ್ಕಂಥದ್ದು. ಇದರ ಸಂಬಂಧವಾಗಿ ಕೆ ಆರ್ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. ಸ್ನೇಹಮಯಿ ಕೃಷ್ಣ ಅವರು ಎರಡು ವಿಡಿಯೋ ತುಣುಕುಗಳನ್ನ ಇಟ್ಟಿದ್ದಾರೆ. ಅದರಲ್ಲಿ ಒಬ್ಬ ಸಿಬ್ಬಂದಿ ದೇವಸ್ಥಾನದ ಸೀರೆಗಳ ಗಂಟು, ಅಂದ್ರೆ ಒಂದು ಸೀರೆಯ ಗಂಟನ್ನ ದೇವಸ್ಥಾನದಲ್ಲಿರ್ತಕ್ಕಂಥ ಭೋಜನ ಕೊಠಡಿ ಏನಿದೆ ಭೋಜನ ಕೊಠಡಿಗೆ ತೆಗೆದುಕೊಂಡು ಹೋಗುವಂತದ್ದು. ಜೊತೆಗೆ ಮತ್ತೊಂದು ವಿಡಿಯೋದಲ್ಲಿ ಇರ್ತಕ್ಕಂಥದ್ದು ಭೋಜನ ಕೊಠಡಿಯಿಂದ ಕಾರ್ಯದರ್ಶಿಗಳ ಸರ್ಕಾರಿ ವಾಹನ ಏನಿದೆ ಆ ವಾಹನದ ಡಿಕ್ಕಿಗೆ ತಂದು ಮಡಗುವಂತಹ ಈ ಒಂದು ವಿಡಿಯೋ ಏನಿದೆ ಆ ವಿಡಿಯೋ ತುಣುಕುಗಳನ್ನ ಇಟ್ಕೊಂಡು ಈಗ ಕೆ ಆರ್ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿರ್ತಕ್ಕಂಥದ್ದು. ಅವರ ಪ್ರಮುಖವಾದ ಅಲಿಗೇಷನ್ ಇರ್ತಕ್ಕಂಥದ್ದು, ಭಕ್ತಾದಿಗಳು ಭಕ್ತಿಯ ಸಮರ್ಪಣೆಗಾಗಿ ಕೊಡುವಂತಹ ಸೀರೆಗಳೇನಿರ್ತವೆ, ಸೀರೆಗಳಲ್ಲಿ ಲಕ್ಷ ಲಕ್ಷ ಲಕ್ಷಕ್ಕೆ ಬೆಲೆ ಬಾಳುವಂತಹ ರೇಷ್ಮೆ ಸೀರೆಗಳೇನಿರ್ತವೆ ಆ ಸೀರೆಗಳನ್ನ ಈಗ ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿ ಆಗಿರ್ತಕ್ಕಂಥ ರೂಪ ಅವರು ಏನಿದ್ದಾರೆ ಅವರು ಒಂದಷ್ಟು ಸಿಬ್ಬಂದಿಗಳ ಜೊತೆಗೆ ಸೇರ್ಕೊಂಡು ತಮ್ಮ ವಾಹನದಲ್ಲಿ ತೆಗೆದುಕೊಂಡು ಹೋಗಿ ಅದನ್ನ ಬೇರೆ ಕಡೆಗೆ ಮಾರಾಟವನ್ನ ಮಾಡ್ತಿದ್ದಾರೆ. ಇದರಲ್ಲಿ ಭಕ್ತರ ಭಾವನೆಗೂ ಕೂಡ ಧಕ್ಕೆ ಆಗ್ತಾ ಇದೆ, ಅದೇ ರೀತಿಯಾಗಿ ಸರ್ಕಾರಕ್ಕೂ ಕೂಡ ನಷ್ಟ ಆಗ್ತಿದೆ ಅನ್ನೋದು ಅವರ ಆರೋಪ. ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ದೂರನ್ನ ಕೊಟ್ಟಿದ್ದಾರೆ. ದೂರನ್ನ ಕೊಟ್ಟು ಆ ಆರೋಪಿಗಳೇನಿದ್ದಾರೆ ಅವ್ರನ್ನ ವಿಚಾರಣೆಗೆ ಒಳಪಡಿಸಿ ಶಿಕ್ಷೆ ಕೊಡಿಸ್ಬೇಕು ಅನ್ನೋದು ಅವರ ವಾದ ಆಗಿರ್ತಕ್ಕಂಥದ್ದು.
Yes,
ವೀಣಾ.
thank you ಮಧು ತಮ್ಮ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.